ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಣ್ಣ ಪಾಪಮ್ಮ ಕೆ ಜೆ. ನಾನು ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಅಖಿಲ ಭಾರತ ಸಮನ್ವಯ ಸಂಶೋಧನಾ ಯೋಜನೆ, ಕೃಷಿ ನಿರತ ಮಹಿಳೆ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮಲ್ಲಿ ವಿಶೇಷವಾಗಿ ಈ ಒಂದು ನೈಸರ್ಗಿಕ ನಾರುಗಳ ಮೌಲ್ಯವರ್ಧನೆ ಆ ಒಂದು ಆ್ಯಕ್ಟಿವಿಟಿ ನಡೀತಾ ಇದೆ. ಈ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅದಕ್ಕೆ ಪ್ರತ್ಯೇಕವಾಗಿ ಪ್ರಯೋಗಾಲಯನೂ ಇದೆ. ಆ ಒಂದು ಪ್ರಯೋಗಾಲಯದಿಂದ ನಾವು ಕೆಲವೊಂದು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ. ಆ ತಂತ್ರಜ್ಞಾನಗಳನ್ನು ಈ ಕೃಷಿ ಮೇಳದಲ್ಲಿ ನಾವು ಪ್ರದರ್ಶನಕ್ಕೂ ಇಟ್ಟಿದ್ದೀವಿ. ಅದು ನಮ್ಮ ರೈತರಿಗೆ ಎಲ್ಲರಿಗೂ ಅದೊಂದು ಮಾಹಿತಿ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಪ್ರದರ್ಶನ ಇಟ್ಟಿದ್ದೀವಿ. ಅದರಲ್ಲಿ ಒಂದು ಮೊದಲನೇದು ಬಂದ್ಬಿಟ್ಟು ಕಬ್ಬಿನ ಸಿಪ್ಪೆ. ಆ ಸಿಪ್ಪೆಯಿಂದ ಈಗ ನಿಮ್ ನಮಗೆಲ್ಲ ಗೊತ್ತಿದೆ, ಬಹುತೇಕವಾಗಿ ಕಬ್ಬಿನ ಸಿಪ್ಪೆ ಸಮರ್ಪಕವಾಗಿ ಬಳಕೆ ಮಾಡ್ ಮಾಡ್ತಾ ಇದ್ದಾರೆ ಅಂದರೆ ಅದು ಇಂಡಸ್ಟ್ರಿಯಲ್ ಲೆವೆಲ್ಗೆ ಹೋಗ್ತಾ ಇದೆ. ನಮ್ಮ ರೈತರು ಅದನ್ನು ತಾವು ಒಂದು ಉದ್ಯಮೆಯಾಗಿ ಮಾಡ್ಕೋಬೇಕು ಅಂದರೆ ಅದರಿಂದ ಪೇಪರ್ ಪ್ಲೇಟು, ಪೇಪರ್ ಬ್ಯಾಗ್ಗಳು, ಕಾಂಪೋಸಿಟ್ ಸಂಯೋಜನೆಗಳು ಸತಿ ಮಾಡ್ಬೋದು. ಅದೇ ರೀತಿ ಬಾಳೆ ದಿಂಡು, ಈಗ ಲಕ್ಷಗಟ್ಟಲೆ ಹೆಕ್ಟೇರಲ್ಲಿ ಬಾಳೆ ದಿಂಡು ಬಾಳೆ ಬೆಳೀತಾ ಇದ್ದಾರೆ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಬಾಳೆ ದಿಂಡನ್ನು ನಮ್ಮ ಕರ್ನಾಟಕದಲ್ಲಿ ಸಮರ್ಪಕವಾಗಿ ಬಳಸ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವೊಂದು ಸಂಶೋಧನೆ ಕೈಗೊಂಡಾಗ ಬಾಳೆಯಲ್ಲಿ ಅತ್ಯುತ್ತಮವಾದ ನಾರಿನಾಂಶ ಗುಣ ಇದೆ. ಆ ನಾರಿನಿಂದ ನೂಲು ಮಾಡಿಬಿಟ್ಟು ಅದರಿಂದ ಬಟ್ಟೆ ಮಾಡ್ಬೋದು, ಅದರಿಂದ ಕೈ ಕರಕುಶಲ ಉತ್ಪನ್ನಗಳನ್ನು ಮಾಡ್ಬೋದು. ಭಾಳಷ್ಟು ನಾವು ಅದ್ರ ಬಗ್ಗೆ ನಾವು ಸಂಶೋಧನೆಯನ್ನು ಮಾಡಿ ವಿವಿಧ ರೀತಿಯ ಉತ್ಪನ್ನಗಳನ್ನು ಸತಿ ಮಾಡಿದ್ದೀವಿ. ಇದು ನಾರು ಈ ಥರ ನೂಲು ಮಾಡೋದು, ನೂಲು ಮಾಡಿ ಈ ಬಟ್ಟೆ ಮಾಡಿ ಬಟ್ಟೆಯಿಂದ ಬೇರೆ ಬೇರೆ ಗಾರ್ಮೆಂಟ್ಸ್ ಎಲ್ಲ ಮಾಡಿದ್ದೀವಿ. ಅದೇ ರೀತಿ ಇನ್ನೊಂದು ಬಹುಮುಖ್ಯವಾದ ಕೃಷಿ ತ್ಯಾಜ್ಯ ಅಂದರೆ ಇದು ಅಡಿಕೆ ಸಿಪ್ಪೆ. ಅಡಿಕೆ ಸಿಪ್ಪೆ ಭಾಳಷ್ಟು ವೇಸ್ಟ್ ಆಗ್ತಾ ಇದೆ. ನಾವೀಗೆಲ್ಲ ಶಿವಮೊಗ್ಗದ ಕಡೆ ಎಲ್ಲ ಹೋದರೆ ದಾರಿಯಲ್ಲೆಲ್ಲ ಅಡಿಕೆ ಸಿಪ್ಪೆನ ಹಾಗೆ ಚೆಲ್ಲಿರ್ತಾರೆ. ಅದನ್ನು ನಾವು ಸಮರ್ಪಕವಾಗಿ ಪುನರ್ಬಳಕೆ ಮಾಡಿಕೊಂಡ್ರೆ ಭಾಳ ಉಪಯುಕ್ತವಾದ ಕೆಲವೊಂದು ಪ್ರಾಡಕ್ಟ್ಸನ್ನ ತಯಾರು ಮಾಡ್ಬೋದು. ಈಗ ಪೇಪರ್ ಬ್ಯಾಗ್ ನೋಡಿ, ಪ್ಲಾಸ್ಟಿಕ್ ಬ್ಯಾಗ್ಗಳು ತುಂಬ ಬಳಕೆ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ಕನ್ನು ಅದೊಂದು ಏನಂತಾರೆ, ಆ ಕಸನ ನಾವು ನಿರ್ವಹಣೆ ಮಾಡೋದೇ ಒಂದು ದೊಡ್ಡ ತಲೆನೋವಾಗಿದೆ. ಅಂತ ಒಂದು ಹೊತ್ತಿನಲ್ಲಿ ನಾವು ಈಗ ಪೇಪರ್ ಈ ಥರ ಪೇಪರ್ ಬ್ಯಾಗ್ಗಳು ಮಾಡಿ ಅದರಿಂದ ನಮ್ಮ ರೈತರಾಯಿತು, ಈಗ ಇಂಡಸ್ಟ್ರಿಯಲಿಸ್ಟ್ ಆಯಿತು, ಅದನ್ನ ಒಂದು ಉದ್ಯಮೆ ಅಂತ ತಗೊಂಡ್ರೆ ನಮ್ಮ ಪರಿಸರಕ್ಕೆ ಒಂಥರ ಪೂರಕವಾದಂತಹ ಈ ತಗ್ ತಂತ್ರಜ್ಞಾನಗಳು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಂ, ಕಸದಿಂದ ರಸ ಮಾಡೋದು. ಈಗ ಈಗೆಲ್ಲ ನೋಡ್ರಿ, ಈಗ ಅಡಿಕೆ ಸಿಪ್ಪೆನ ನಾವು ಚೆಲ್ತೀವಿ, ಅದು ಅದರಿಂದ ನಾವು ಒಂದು ತಂತ್ರಜ್ಞಾನ ಬಳಸ್ಕೊಂಡು ಇದನ್ನ ನಾರು ಮಾಡಿ, ನಾರಿಂದ ಪೇಪರ್ ಮಾಡಿ, ಪೇಪರಿಂದ ಪೇಪರ್ ಬ್ಯಾಗ್ಗಳಾಯಿತು, ಪೇಪರ್ ಪ್ಲೇಟು ಭಾಳಷ್ಟು ಈಗ ಮದುವೆಗಳಲ್ಲೆಲ್ಲ ಪೇಪರ್ ಪ್ಲೇಟನ್ನು ಚೆಲ್ಬಿಡ್ತಾರೆ, ಅವೆಲ್ಲ ಪ್ಲಾಸ್ಟಿಕ್ ಕೋಟೆಡ್ ಇರುತ್ತೆ. ಅದೇ ನಾವು ಒಂದು ಜೈವಿಕ ವಿಘಟನೀಯ ಪೇಪರ್ ಪ್ಲೇಟುಗಳಾದರೆ ಪರಿಸರಕ್ಕೆ ಪೂರಕವಾಗಿರುತ್ತೆ ಅಂತೇಳಿ ನಾವೊಂದು ಮಾಹಿತಿ ಕೊಡ್ಬೋದು. ಈ ಬಾಳೆ ದಿಂಡಂತೂ ನಮ್ಮ ರೈತರಿಗೆ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ. ಬಾಳೆ ದಿಂಡಿಂದ ಭಾಳಷ್ಟು ಉಪಯೋಗಗಳಿದಾವೆ. ಆ ದಿಂಡಿಂದ ಒಂದು ನೀರಿನ ಅಂಶ ಬರುತ್ತೆ, ಆ ನೀರಿನ ಅಂಶದಿಂದ ನಾವು ಬಟ್ಟೆಗೆ ಬಣ್ಣ ಹಾಕ್ತೀವಿ, ಅದು ಎಷ್ಟೋ ಜನ ಗೊತ್ತೇ ಇಲ್ಲ. ಇದು ಒಂದು ಡ್ರೆಸ್ ಇದೆ, ಈ ಡ್ರೆಸ್ಸಿಗೆ ಬಾಳೆ ದಿಂಡಿನಿಂದ ಬಂದಂತಹ ಬಣ್ಣನ ಸಿಂಪಡಣೆ ಮಾಡಿದ್ದು. ಅಂದ್ರೆ ಅದ್ರಲ್ಲಿ ಏನಿದೆ, ಈ ಬೆಂಕಿ ತಗ್ಲುತ್ತಲ್ವ, ನಾವು ಕಂಬಳಿನ ಒದಿಸ್ತೀವಿ, ಬೆಂಕಿ ಬೆಂಕಿ ತಗಲ್ದಾಗ ಅದು ಫ್ಲೇಮ್ ರಿಟಾರ್ಡೆಂಟ್ ಪ್ರಾಪರ್ಟಿ ಇದೆ ಬಾಳೆ ಒಂದು ನೀರಿನಲ್ಲಿ. ಅದೇ ರೀತಿ ಬಾಳೆಯಿಂದ ಬಂದಂಥ ಬೇರೆ ಬೇರೆ ಉತ್ಪನ್ನಗಳು ಅದನ್ನು ಎರೆಹುಳ ಗೊಬ್ಬರವಾಗಿನೂ ಮಾಡ್ಕೋಬೋದು. ಆ ನೀರಿನಿಂದ ನಾವು ಗಾರ್ಮೆಂಟ್ಸಿಗೆಲ್ಲ ಸಿಂಪ ಇದನ್ನು ಮಾಡ್ಬೋದು, ಉಪಚರಣೆ ಮಾಡ್ಬೋದು. ಅದೇ ರೀತಿ ಬಟ್ಟೆ ತುಂಬ ಚೆನ್ನಾಗಿ ಬರುತ್ತೆ, ಬೇರೆ ಬೇರೆ ಥರ ಬಟ್ಟೆಗಳನ್ನು ಮಾಡ್ಕೋಬೋದು ಬಟ್ಟೆನೂ. ಆಮೇಲೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಕರಕುಶಲ ವಸ್ತುಗಳಿದಾವಲ್ಲ, ಇದಕ್ಕೆ ಭಾಳಷ್ಟು ಬೇಡಿಕೆ ಇದೆ. ಇವನ್ನೇನಾದರೂ ನಮ್ಮ ಹೆಣ್ಮಕ್ಳು, ರೈತ ಹೆಣ್ಮಕ್ಳು ಏನಾದರೂ ತಮ್ಮ ಮನೆಯಲ್ಲೇ ಒಂದು ಉದ್ಯೋಗ ಸ್ಟಾರ್ಟ್ ಮಾಡಬೇಕಂದ್ರೆ ಆ ಬಾಳೆ ನಾರು ತೆಗೆಯೋದು ಒಂದು ಲಕ್ಷ ಮೂವತ್ತು ಸಾವಿರ ಇದೆ ಅಷ್ಟೇ ಕಾಸ್ಟ್, ತುಂಬ ಕಡಿಮೆ ಕಾಸ್ಟ್. ಅದರಿಂದ ಈ ಥರ ನಾರು ತೆಗೆದ್ಬಿಟ್ಟು ಆ ನಾರಿನಿಂದ ಈ ಥರ ಕೈಮಗ್ಗದಲ್ಲಿ ಮಾಡಿದ್ದದು ಬಟ್ಟೆ ಮಾಡಿ ಬೇರೆ ಬೇರೆ ಬ್ಯಾಗ್ಗಳು ಮಾಡ್ಬೋದು, ಆಮೇಲೆ ಈ ಥರ ಪುಟ್ಟಿಗಳೆಲ್ಲ ಮಾಡ್ಬೋದು. ಇವೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸ್. ಅದನ್ನು ಇದು ನಮ್ಮ ರೈತರಿಗೆ ತಿಳಿಸ್ಬೇಕು ಅಂತೇಳಿ ನಾವು ಈ ಕೃಷಿ ಮೇಳದಲ್ಲಿ ವಸ್ತು ಪ್ರದರ್ಶನ ಮುಖಾಂತರ ಇಟ್ಟಿದ್ದೀವಿ. ಸುಮಾರಷ್ಟು ರೈತರು ಇಂಟ್ರೆಸ್ಟಿಂದ ಕೇಳ್ತಾ ಇದ್ದಾರೆ. ಅವ್ರು ಮುಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಮ್ಮದೊಂದು ಅನಿಸಿಕೆ.
ಯಾರು ನೀವು ಟ್ರೈನಿಂಗ್ ಕೊಡ್ತೀರ?
ಹಾಂ, ಟ್ರೈನಿಂಗ್ ಇಲ್ಲಿದೆ.
ಕ್ವಾಲಿಫಿಕೇಶನ್ ಇದೆಯಾ, ಪರ್ಮಿಷನ್?
ನಮ್ಮಲ್ಲಿ ಒಂದು ಸುಸಜ್ಜಿತವಾದ ವೈಜ್ಞಾನಿಕ ಇದು ಇದೆ, ಅಂದರೆ ಲ್ಯಾಬ್ರೋಟ್ರಿ ಇದೆ. ಅದರಲ್ಲಿ ಪ್ರತಿಯೊಂದು ಹಂತದಲ್ಲೂ ಮಷಿನರೀಸ್ ಇದ್ದಾವೆ. ಎಲ್ಲನೂ ನಮ್ಮ ರೈತರಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ, ತರಬೇತಿ ಕೊಡ್ತೀವಿ. ಅಂದರೆ ಒಂದು ರೈತರು ನಮಗೆ ರಿಕ್ವೆಸ್ಟ್ ಮಾಡ್ಕೋಬೇಕು, ನಾವು ಇಷ್ಟು ಜನ ರೈತರು ಬರ್ತೀವಿ ಅಂತ ಹೇಳ್ಬೇಕು, ನಮ್ಮಲ್ಲಿ ನೋಂದಣಿ ಮಾಡ್ಕೋಬೇಕು. ಅದ್ರ ಪ್ರಕಾರ ನಾವು ಅವರಿಗೆ ತರಬೇತಿ ಕೊಡ್ತೀವಿ.
ಇದು ಒಬ್ಬರಿಗೆ ಒಬ್ಬರಾದ್ರೂ ನಂಬರ್
ಒಬ್ಬರು ಅಂದರೆ ನಮಗೆ ಕಷ್ಟ ಆಗುತ್ತೆ, ಗುಂಪಾಗಿ ಬಂದರೆ ಅದು ಒಳ್ಳೆಯದು.
ಉಚಿತವಾಗಿ ಕಲಿಸ್ತಾ ಇದೆ.
ಹಾಂ, ಉಚಿತವಾಗಿ ಕೊಡ್ತೀವಿ.
ಇದೆಲ್ಲ ಕಲಿಸಿದ ಮೇಲೆ ರೈತರು ಏನಾದ್ರು ಸ್ವಯಂ ಸ್ವಾವಲಂಬಿ ಏನಾದ್ರು ಬದುಕು ಕಟ್ಕೋಬೇಕಂದ್ರೆ ಏನಾದ್ರು ಗೌರ್ಮೆಂಟ್ ಕೈಯಲ್ಲಿ ಫಂಡಿಂಗ್ ಇದೆಯಾ, ಹೆಲ್ಪ್?
ಹಾಂ, ಈಗೆಲ್ಲ ನೋಡಿ ಮಷಿನರೀಸ್ಗೆಲ್ಲ ಸಬ್ಸಿಡಿ ಎಲ್ಲ ಬರ್ತಾ ಇದೆ. ಅದೇ ಆಯಿತು. ಈಗ ನಾನೊಂದು ಈ ಥರ ಕರಕುಶಲ ವಸ್ತುಗಳನ್ನ ಮಾಡ್ತೀನಿ ಅಂತಂದರೆ ನ್ಯಾಷನಲ್ ಹ್ಯಾಂಡ್ಲೂಮ್ ಡೆವಲಪ್ಮೆಂಟ್ ಕಾರ್ಪೊರೇಷನಿಂದ ಸುಮಾರಷ್ಟು ಸಬ್ಸಿಡಿಗಳಿದ್ದಾವೆ. ಅವನ್ನೆಲ್ಲ ರೈತರು ತಗೋಬೋದು. ರೈತ ಮಹಿಳೆಯರಾಯಿತು, ರೈತರು ಅಂತ ಅಷ್ಟೇ ಅಲ್ಲ, ಯಾವುದೇ ಒಂದು ಉದ್ಯಮಿ, ಒಬ್ಬ ನವ ಉದ್ಯಮಿದಾರರು ತಗೋಬೋದು. Students after completion of degree ಒಂದು ಯಾವುದಾದ್ರೂ ಹೊಸ ಉದ್ಯೋಗ ಮಾಡಬೇಕು ಅಂದರೆ ಇದು ತುಂಬ ಉಪಯುಕ್ತ ಉಪಯುಕ್ತವಾದ ಮಾಹಿತಿ ಅಂತ ಹೇಳ್ಬೋದು.
ಧನ್ಯವಾದ.